ಬೆಳಗಿನಿಂದಲೂ ಕೂಡ ಬಸ್ ಬಂದ್. ರಾಜ್ಯಾದ್ಯಂತ ಬಹುತೇಕ ಕಡೆಗಳಲ್ಲಿ ಬಸ್ ಸಂಚಾರ ಅಸ್ತವ್ಯಸ್ತವಾಗಿದೆ. ಕೆಲವೆಡೆ ಪೊಲೀಸ್ ಭದ್ರತೆಯಲ್ಲಿ ಬಸ್ ಸಂಚಾರವನ್ನ ಶುರು ಮಾಡಿದ್ದಾರೆ. ಬಸ್ ತೆಗೆಯಲ್ಲ ಅಂತ ಸಾರಿಗೆ ಸಿಬ್ಬಂದಿ ಪಟ್ಟು ಹಿಡಿದರು. ಹೀಗಾಗಿ ಸಾರ್ವಜನಿಕರು ಪರದಾಡಿದ್ದಾರೆ, ಪ್ರಯಾಣಿಕರು ಪರದಾಡಿದ್ದಾರೆ, ವಿದ್ಯಾರ್ಥಿಗಳು ಶಾಲೆಗೆ ಹೋಗೋದಕ್ಕಾಗದೆ ಪರದಾಡಿದ್ದಾರೆ. ಹಲವು ಕಡೆಗಳಲ್ಲಿ ಸಮಸ್ಯೆಗಳು ಉಂಟಾಗಿರುವಂಥದ್ದು. ಬೆಳಗಿನಿಂದಲೂ ಕೂಡ ನಾನ್ ಸ್ಟಾಪ್ ಕವರೇಜ್ ಮಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅನ್ನೋದನ್ನ ಟಿವಿನ ನಿಮ್ಮೆದುರಿಗಿಡ್ತಲೇ ಬರ್ತಾ ಇದೆ. ಬಹುತೇಕ ಕಡೆಗಳಲ್ಲಿ ಬಸ್ ಸಂಚಾರ ಇಲ್ಲದೆ ಇರುವಂಥದ್ದು ಸಾರ್ವಜನಿಕರಿಗೆ ಬಹಳಷ್ಟು ಸಮಸ್ಯೆ ಆಯಿತು. ಕೆಲವು ಕಡೆಯಲ್ಲಂತೂ ಎಲ್ಲಾದರೂ ಅಹಿತಕರ ಘಟನೆ ನಡೆದು ಬಿಡಬಹುದು ಅನ್ನುವಂಥ ಭೀತಿಯಲ್ಲಿ ಪೊಲೀಸ್ ಭದ್ರತೆಯಲ್ಲಿ ಖಾಸಗಿ ಬಸ್ಗಳನ್ನೇ ಅಲ್ಲಿ ಸರ್ಕಾರಿ ಬಸ್ ಸ್ಟ್ಯಾಂಡ್ಗಳಿಗೆ ಬರ್ತರಲಾಯಿತು. ಜೊತೆಗೆ ಟೆಂಪೋಗಳು ಕೂಡ ಬಂದ್ಬಿಟ್ಟಿದ್ವು ಬಸ್ ಸ್ಟ್ಯಾಂಡ್ ಒಳಗಡೆ. ಅಂದ್ರೆ ಸಾರ್ವಜನಿಕರ ಅನುಕೂಲಕ್ಕಾಗಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ಹೌದು, ಸಾರಿಗೆ ಸಿಬ್ಬಂದಿ ಮುಷ್ಕರ ಮುಂದುವರಿಯುವಂತ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಸಭೆಯನ್ನು ನಡೆಸ್ತಾ ಇದ್ದಾರೆ ಜಂಟಿ ಕ್ರಿಯಾ ಸಮಿತಿ. ಸಭೆಯಲ್ಲಿ ಮುಷ್ಕರ ಮುಂದುವರಿಸುವ ಬಗ್ಗೆ ಸದಸ್ಯರು ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತು ಹೈಕೋರ್ಟ್ನಲ್ಲಿ ಸಾರಿಗೆ ಮುಷ್ಕರದ ಬಗ್ಗೆ ವಿಚಾರಣೆ ಕೂಡ ಇದೆ. ಹೈಕೋರ್ಟ್ ಆದೇಶದ ಬಳಿಕ ಅಂತಿಮ ತೀರ್ಮಾನ ತಗೊಳ್ತೀವಿ ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಸೊ ಅಲ್ಲಿಂದ ಆದೇಶ ಬಂದ ನಂತರದಲ್ಲಿ ನಮ್ಮ ಮುಂದಿನ ನಡೆ ಏನಿರಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಸಾರಿಗೆ ಸಿಬ್ಬಂದಿ ಮುಷ್ಕರವನ್ನ ಮುಂದುವರೆಸೋದ್ರ ಬಗ್ಗೆ ಸಭೆ ನಡೆಸ್ತಾ ಇದ್ದಾರೆ. ಜಂಟಿ ಕ್ರಿಯಾ ಸಮಿತಿ ಸಭೆ ನಡೀತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಕಿರಣ್ ಸೂರ್ಯ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್ ಸೂರ್ಯ, ಸಭೆ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಜಂಟಿ ಕ್ರಿಯಾ ಸಮಿತಿ ಸಭೆ, ಸದಸ್ಯರುಗಳ ತೀರ್ಮಾನ ಏನಾಗಿರುತ್ತೆ ಅನ್ನೋದು ಬಹುಶಃ ಕೋರ್ಟ್ನ ಆದೇಶದ ನಂತರ ನಿರ್ಧಾರ ಆಗಬಹುದು. ಬಟ್ ಸಭೆಯಲ್ಲಿ ಏನೇನು ಚರ್ಚೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ ಕಿರಣ್.
ಹೌದು ಪ್ರತಿಮಾ, ಈಗಾಗಲೇ ಕೂಡ ರಾಜ್ಯದ 1,15,000 ಸಾರಿಗೆ ನೌಕರರು ಇವತ್ತು ಬೆಳಗಿನಿಂದಲೇ ಕೂಡ ಸಾರಿಗೆ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಸಾರಿಗೆ ನೌಕರರ ಮುಖಂಡರು ಇವತ್ತು ಜಂಟಿ ಕ್ರಿಯಾ ಸಮಿತಿಯವರು ಒಂದು ಮಹತ್ವದ ಒಂದು ಸಭೆಯನ್ನು ಕೂಡ ಕರೆದಿರುವಂಥದ್ದು. ಅರ್ಧ ಗಂಟೆಯಿಂದಲೂ ಕೂಡ ಈಗಾಗಲೇ ಸಭೆ ಆರಂಭ ಆಗಿರುವಂಥದ್ದು. ಈ ಸಭೆಯಲ್ಲಿ ಕಾನೂನು ಸಲಹೆಗಾರರ ಒಂದು ಪರಿಶೀಲನೆ ಮತ್ತು ತಿರ್ಗಾ ಕಾನೂನು ಸಲಹೆಗಾರರ ಒಂದು ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂಥದ್ದು. ಅಂದರೆ ನಿನ್ನೆ ಈಗಾಗಲೇ ಕೂಡ ಹೈಕೋರ್ಟ್ನಿಂದ ಆದೇಶ ಬಂದಿರುವಂಥದ್ದು, ಒಂದು ದಿನಗಳ ಕಾಲ ಮುಷ್ಕರವನ್ನು ಮುಂದೂಡಿ ಅಂತೇಳಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆವರೆಗೂ ಕೂಡ ಸಭೆ ಮಾಡಿದಂತಹ ಸಾರಿಗೆ ಮುಖಂಡರೇನಿದ್ದಾರೆ ಅವರೆಲ್ಲರೂ ಯಾವುದೇ ಕಾರಣಕ್ಕೂ ಕೂಡ ನಾವು ಮುಷ್ಕರದಿಂದ ಹಿಂದೆ ಸರಿಯುವಂಥ ಮಾತಿಲ್ಲ, ಇವತ್ತು ಬೆಳಗ್ಗಿನಿಂದಲೇ ಕೂಡ ಮುಷ್ಕರವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಬೆಳಗ್ಗೆಯಿಂದ ಈಗಾಗಲೇ 4 ನಿಗಮದ ಸಾರಿಗೆ ನೌಕರರು ಮುಷ್ಕರದಲ್ಲಿ ಭಾಗಿಯಾಗಿರುವಂಥದ್ದು. ಮಧ್ಯಾಹ್ನದ ನಂತರದಲ್ಲಿ ಈಗಾಗಲೇ ಜಂಟಿ ಕ್ರಿಯಾ ಸಮಿತಿಯವರು ಒಂದು ಸಭೆಯನ್ನ ನಡೆಸ್ತಾ ಇರುವಂಥದ್ದು. ಕಳೆದ ಅರ್ಧ ಗಂಟೆಯಿಂದ ಈ ಒಂದು ಸಭೆ ಕೂಡ ನಡೀತಿರುವಂಥದ್ದು. ಬಹುತೇಕವಾಗಿ ಸಾರಿಗೆ ಮುಷ್ಕರವನ್ನ ಕಂಟಿನ್ಯೂ ಮಾಡುವಂತಹ ಎಲ್ಲ ಸಾಧ್ಯತೆಗಳಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಹೈಕೋರ್ಟ್ನಲ್ಲಿ ಇವತ್ತು ಸಂಜೆ ಮೇಲೆ ಈ ಒಂದು ವಿಚಾರಣೆ ಇರುವಂಥದ್ದು. ಹೈಕೋರ್ಟ್ನಲ್ಲಿ ಏನು ಆದೇಶ ಬರುತ್ತೆ ಅದರ ನಂತರದಲ್ಲಿ ನಾವು ಮುಷ್ಕರದ ಬಗ್ಗೆ ತೀರ್ಮಾನವನ್ನು ಮಾಡ್ತೀವಿ. ಸದ್ಯ ನಾವೇನೀಗ ಮುಷ್ಕರವನ್ನು ಮಾಡ್ತಾ ಇದ್ದೀವಿ, ಆ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೀವಿ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ನಿನ್ನೆ CM ಜೊತೆ ನಡೆದಂತಹ ಸಭೆಯಲ್ಲಿ 38 ತಿಂಗಳು ಅರಿಯರ್ಸ್ಕ್ಕಾಗಿ ಪಟ್ಟಿಡಿದಿದ್ರು. ಆದರೆ CM ಕೇವಲ 14 ತಿಂಗಳ ಅರಿಯರ್ಸ್ ಅನ್ನು ಕೊಡ್ತೀವಿ, ವೇತನ ಪರಿಷ್ಕರಣೆ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಇದಕ್ಕೆ ಒಪ್ಪದಂತಹ ಸಾರಿಗೆ ಮುಖಂಡರು ಇವತ್ತು ಬೆಳಗ್ಗೆಯಿಂದಲೇ ನಿರಂತರವಾಗಿ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು. ಮತ್ತೊಂದು ಸುತ್ತಿನ ಸಭೆ ಏನಾದ್ರು ಕರೆದ್ರೆ ಆ ಒಂದು ಸಭೆಯಲ್ಲಿ ಏನೇನೆಲ್ಲ ಬೇಡಿಕೆಗಳನ್ನು ಇಡಬೇಕು, ನಮ್ಮ ಬೇಡಿಕೆಗಳ ಬಗ್ಗೆ ಸರ್ಕಾರ ಯಾವ ರೀತಿಯಲ್ಲಿ ಸ್ಪಂದಿಸಿದ್ರೆ ಮುಷ್ಕರವನ್ನು ಕೈ ಬಿಡಬೇಕಾ, ಮುಷ್ಕರವನ್ನು ಮುಂದುವರಿಸಬೇಕಾ ಅಂತ.
Okay,
ಪ್ರಮುಖವಾಗಿ ಇವರ ಬೇಡಿಕೆಗಳಿರುವಂಥದ್ದು 38 ತಿಂಗಳು ಅರಿಯರ್ಸನ್ನು ಕೊಡಬೇಕು, 25ರಷ್ಟು ವೇತನವನ್ನು ಹೆಚ್ಚಳ ಮಾಡಬೇಕು. ಅಂದರೆ 2020 ಜನವರಿ 1ರಿಂದ 4 ವರ್ಷಗಳ ಅಂದರೆ 38 ತಿಂಗಳ ಒಂದು ವೇತನ ಹಿಂಬಾಕಿಯನ್ನು ಕೊಡಬೇಕಾಗಿತ್ತು. ಕಳೆದ ವರ್ಷದಿಂದ ಜನವರಿಯಿಂದಲೇ ಕೂಡ ವೇತನವನ್ನು ಹೆಚ್ಚಳ ಮಾಡಬೇಕಾಗಿತ್ತು.
right,
ಎರಡು ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಟಿರುವಂಥದ್ದು. ಸಿಎಂ ಈಗಾಗಲೇ ನಿನ್ನೆ ನಡೆದಂಥ ಸಭೆಯಲ್ಲಿ 14 ತಿಂಗಳ ಅರಿಯರ್ಸನ್ನು ಕೊಡ್ತೀವಿ, ವೇತನದ ಬಗ್ಗೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ ಅಂದರೆ, ಆದರೆ ಇವ್ರು ಹೇಳ್ತಾ ಇರುವಂಥದ್ದು 38 ತಿಂಗಳು ಅರಿಯರ್ಸನ್ನು ಕೂಡ ಕೊಡಬೇಕು, 25ರಷ್ಟು ವೇತನವನ್ನು ಹೆಚ್ಚಳ ಮಾಡಬೇಕು ಅಂತ ಪಟ್ಟಿಡಿದಿರುವಂಥದ್ದು. ಪ್ರತಿಮಾ.
okay, thank you Kiran ಮಾಹಿತಿಗಾಗಿ.